ಏನು ಈ Makar Sankranti ಬಂದಾಗಲೇ ಏನು ವಿಶೇಷತೆಗಳನ್ನು ಕಾಣ್ತೇವೆ? ನೀವು ಎಲ್ಲರೂ ಸಹ Shani Mahatma ನ ಕಥೆಯನ್ನ ಕೇಳಿದ್ದೀರಿ. ಅದರಲ್ಲಿ ನಿಮಗೆ ಬರುತ್ತೆ, Shani ಸೂರ್ಯನ ಪುತ್ರ. ಶನಿಗೂ ಮತ್ತೆ ಸೂರ್ಯನಿಗೂ ತದ್ವಿರುದ್ಧವಾದಂತಹ ಅಭಿಪ್ರಾಯಗಳು. ತಂದೆಯನ್ನ ಕಂಡ್ರೆ ಶನಿಗೆ ಆಗೋದಿಲ್ಲ. ಯಾಕೆಂದ್ರೆ ಅವನ Makara ರಾಶಿಗೆ ಯಾವಾಗ ತನ್ನ ಮನೆಗೆ ತನ್ನ ತಂದೆಯಾದಂತಹ ಸೂರ್ಯ ಭಗವಂತ ಬರ್ತಿರ್ತಾನೆ ಅಂತ ಗೊತ್ತಾಗುತ್ತೋ, ತಂದೆ ಒಂದು ತಿಂಗಳ ಕಾಲ ನಮ್ಮ ಮನೆಯಲ್ಲಿ ಇರ್ತಾನೆ ಅಂತ ಗೊತ್ತಾದ ತಕ್ಷಣವೇ ಸೂರ್ಯನ ಶನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ವಸ್ತು ಏನು ಹೇಳಿ? ಎಳ್ಳು. ಸೂರ್ಯನಿಗೆ ಪ್ರಿಯವಾದಂತಹ ವಸ್ತು ಏನು? ಗೋಧಿ. ಬಟ್ ಅದನ್ನು ತಿನ್ನಕ್ಕಾಗಲ್ವಲ್ಲ. ಸೂರ್ಯನಿಗೆ ಅತ್ಯಂತ ಅತ್ಯಂತ ಪ್ರಿಯವಾಗಿರುವಂಥದ್ದು ಮತ್ತೊಂದೇನೆಂದ್ರೆ ಬೆಲ್ಲ. ಅದಕ್ಕೇನು ಮಾಡ್ತಾರೆ ಭಗವಂತ ಸೂರ್ಯ Shani Mahatma ಎಳ್ಳು ಮತ್ತು ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ ಇಡೀ ದೇವಲೋಕಕ್ಕೆ ಹಂಚುತ್ತಾರಂತೆ. ಮಕರ ರಾಶಿಗೆ ಸೂರ್ಯ ಪ್ರವೇಶ ಆದ ಆದ್ರಿಂದ ಶನಿಯ ದೋಷ ಏನಾಯಿತು? ಸೂರ್ಯ ಒಂದು ಬಾರಿ ಪ್ರವೇಶವನ್ನು ಮಾಡಿದ್ರೆ ಆ ಫಲ ಒಂದು ವರ್ಷಗಳ ಕಾಲ ಸಿಗುತ್ತೆ ನಮಗೆ. ಅಂತಹ ಫಲವನ್ನ, ಅಂತಹ ಅನುಗ್ರಹವನ್ನ ಸೂರ್ಯ ಭಗವಂತ ಮಕರ ರಾಶಿಗೆ ಅನುಗ್ರಹಿಸಿ ಹೋಗ್ತಾ ಇದ್ದಾರೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃಕಾಲದ ನಮನಗಳನ್ನು ಸಲ್ಲಿಸುತ್ತೇನೆ. ನೋಡಿ, ಈ ಜನವರಿ ತಿಂಗಳು ಬಂತು ಅಂದರೆ ಕ್ರೈಸ್ತ ವರ್ಷ ಆರಂಭ. ನಮಗೆ ಹೊಸ ವರ್ಷ ಬರುವಂಥದ್ದು ಯುಗಾದಿಗೆ, ಆದರೆ ಕ್ರೈಸ್ತ ವರ್ಷದ ಆರಂಭದ ದಿನ ಇರೋದ್ರಿಂದ ಇದರಲ್ಲಿ ಜನವರಿ ತಿಂಗಳಲ್ಲಿ ಮೊಟ್ಟ ಮೊದಲು ನಾವು ನೋಡುವಂಥದ್ದು ಮೊದಲನೇ ಹಬ್ಬ. ಜನವರಿ ತಿಂಗಳಲ್ಲಿ ಮೊದಲನೇ ಹಬ್ಬವಾಗಿ ಬರುವಂಥದ್ದೇ ಮಕರ ಸಂಕ್ರಾಂತಿಯ ಎಳ್ಳು ಬೆಲ್ಲವನ್ನು ಬೀರುವಂತಹ ವಿಶೇಷವಾದಂಥ ಹಬ್ಬ ಅದು. ಏನಕ್ಕಾಗಿ ಇದು ಎಳ್ಳು ಬೆಲ್ಲ ಬೀರುವಂತಹ ಸಂಪ್ರದಾಯಗಳು ಬಂತು? ಏನು ಈ Makar Sankranti ಬಂದಾಗಲೇ ಏನು ವಿಶೇಷತೆಗಳನ್ನು ಕಾಣ್ತೇವೆ ಅಂತ ಅಂದ್ರೆ, ನೀವು ಎಲ್ಲರೂ ಸಹ Shani Mahatma ನ ಕಥೆಯನ್ನ ಕೇಳಿದ್ದೀರಿ. ಅದರಲ್ಲಿ ನಿಮಗೆ ಬರುತ್ತೆ, Shani ಸೂರ್ಯನ ಪುತ್ರ. ಶನಿಗೂ ಮತ್ತೆ ಸೂರ್ಯನಿಗೂ ತದ್ವಿರುದ್ಧವಾದಂತಹ ಅಭಿಪ್ರಾಯಗಳು. ಅವರ ವ್ಯಕ್ತಿತ್ವವೇ ಬೇರೆ, ಇವರ ವ್ಯಕ್ತಿತ್ವವೇ ಬೇರೆ. ತಂದೆಯನ್ನ ಕಂಡ್ರೆ ಶನಿಗೆ ಆಗೋದಿಲ್ಲ, ಯಾಕೆಂದ್ರೆ ಅವನ ವ್ಯಕ್ತಿತ್ವವೇ ಬೇರೆ, ಇವನ ಸಂ ಇವನ ಸಂಪ್ರದಾಯವೇ ಬೇರೆ. ಆದರೆ ಈ Makara Rashi ಇದೆಯಲ್ಲ, ಅದು ಶನಿಯ ಮನೆ. ಶನಿಯ ಮನೆಗೆ ತಂದೆ ಬರ್ತಾನೆ. ನೋಡಿ ಎಷ್ಟು ವಿಭಿನ್ನವಾಗಿರುತ್ತೆ. ತಂದೆ ಕಂಡ್ರೆ ಮಗನಿಗೆ ಆಗೋದಿಲ್ಲ, ಮಗನ ಮನೆಗೆ ತಂದೆ ಬರ್ತಾ ಇದ್ದಾನೆ. ಮಕರ ರಾಶಿಗೆ ಯಾವಾಗ ತನ್ನ ಮನೆಗೆ ತನ್ನ ತಂದೆಯಾದಂತಹ ಸೂರ್ಯ ಭಗವಂತ ಬರ್ತಿರ್ತಾನೆ ಅಂತ ಗೊತ್ತಾಗುತ್ತೋ, ಶನಿಯ ಸಂಭ್ರಮಕ್ಕೆ ಎಡೆಯೇ ಇಲ್ಲ. ತರಣಿ ತಳಿರು ತೋರಣಗಳಿಂದ ಸಿಂಗಾರವನ್ನು ಮಾಡಿ ತಂದೆಯ ಸ್ವಾಗತಕ್ಕಾಗಿ ಪುತ್ರ Shani Mahatma ಸೂರ್ಯನಿಗೋಸ್ಕರವಾಗಿ ಕಾಯ್ತಾ ಇರ್ತಾನೆ. ತಂದೆ ಬಂದ ಸಂತೋಷದಲ್ಲಿ, ತಂದೆ ಒಂದು ತಿಂಗಳ ಕಾಲ ನಮ್ಮ ಮನೆಯಲ್ಲಿ ಇರ್ತಾನೆ ಅಂತ ಗೊತ್ತಾದ ತಕ್ಷಣವೇ ಸೂರ್ಯನ ಒಂದು ಬಂದು ಬರುವಿಕೆಯಿಂದ ಸಂತೋಷಗೊಂಡಂತಹ Shani Mahatma, ಶನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ವಸ್ತು ಏನು ಹೇಳಿ? ಎಳ್ಳು. ಸೂರ್ಯನಿಗೆ ಪ್ರಿಯವಾದಂತಹ ವಸ್ತು ಏನು? ಗೋಧಿ. ಬಟ್ ಅದನ್ನು ತಿನ್ನಕ್ಕಾಗಲ್ವಲ್ಲ. ಸೂರ್ಯನಿಗೆ ಅತ್ಯಂತ ಅತ್ಯಂತ ಪ್ರಿಯವಾಗಿರುವಂಥದ್ದು ಮತ್ತೊಂದೇನೆಂದ್ರೆ ಬೆಲ್ಲ. ಅದಕ್ಕೇನು ಮಾಡ್ತಾರೆ ಭಗವಂತ ಸೂ Shani Mahatma ಎಳ್ಳು ಮತ್ತು ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ ಇಡೀ ದೇವಲೋಕಕ್ಕೆ ಹಂಚುತ್ತಾರಂತೆ. ನಮ್ಮ ತಂದೆ ಬಂದಿದ್ದಾರೆ, ಆ ಖುಷಿಗೋಸ್ಕರವಾಗಿ ಅಂತ ಈ ಎಳ್ಳು ಬೆಲ್ಲವನ್ನು ತೋಳಿ ಒಳ್ಳೊಳ್ಳೆ ಮಾತನಾಡಿ ಇವತ್ತ ನಮ್ಮ ಬಗ್ಗೆ, ನಮ್ಮ ತಂದೆ ಬಗ್ಗೆ, ನಮ್ಮ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನು ಆಡಿದ್ಬಿಟ್ಟು Shani Mahatma ಎಳ್ಳು ಬೆಲ್ಲವನ್ನು ಬೀರಿದಂಥದ್ದು ಈ ಸಂಪ್ರದಾಯ ಎಲ್ಲಿಗೆ ಬಂದಿದೆ ನೋಡಿ. ನಾವೆಲ್ಲರೂ ಸಹ Makar Sankranti ಹಬ್ಬದಂದು ನಾವೆಲ್ಲರೂ ಸಹ ಎಳ್ಳು ಬೆಲ್ಲವನ್ನ ತಿಂತ ಒಳ್ಳೊಳ್ಳೆ ಮಾತನಾಡಿ ಅಂತ ಎಳ್ಳು ಬೆಲ್ಲವನ್ನ ಬೀರ್ತೀವಿ. ಇದು ಎಲ್ಲಿಂದ ಬಂತು? Makar Sankranti ಹಬ್ಬದಿಂದ ಬಂತು. ಹಾಗಾದ್ರೆ ಮಕರ ರಾಶಿಗೆ ಸೂರ್ಯ ಪ್ರವೇಶ ಆದ ಆದ್ರಿಂದ ಶನಿಯ ದೋಷ ಏನಾಯಿತು? Makar Sankranti ಹಬ್ಬದಿಂದ ಯಾವಾಗ ಶನಿಯ ಪ್ರವೇಶ, ಸೂರ್ಯನ ಪ್ರವೇಶ Shani ಮನೆಗಾಯಿತು, ತಂದೆ ಮಕ್ಕಳ ಬಾಂಧವ್ಯ ಜಾಸ್ತಿ ಆಯಿತು, ಶನಿಯ ದೋಷ ಅಲ್ಲಿ ಕಡಿಮೆ ಆಯಿತು, Shani ದೋಷವೇ ಮುಕ್ತಾಯವಾಗುವಂಥ ಮಟ್ಟಕ್ಕೆ ಬಂತು. ಹಾಗಾದರೆ ಮಕರ ರಾಶಿಗೆ ಸಂಕ್ರಾಂತಿ ಹಬ್ಬದಿಂದ ಎಲ್ಲವೂ ಸಹ ಸುಭಿಕ್ಷವಾಗುತ್ತೆ. ಸೂರ್ಯ ಒಂದು ಬಾರಿ ಪ್ರವೇಶವನ್ನು ಮಾಡಿದ್ರೆ ಆ ಫಲ ಒಂದು ವರ್ಷಗಳ ಕಾಲ ಸಿಗುತ್ತೆ ನಮಗೆ. ಅಂತಹ ಫಲವನ್ನ, ಅಂತಹ ಅನುಗ್ರಹವನ್ನ ಸೂರ್ಯ ಭಗವಂತ ಮಕರ ರಾಶಿಗೆ ಅನುಗ್ರಹಿಸಿ ಹೋಗ್ತಾ ಇದ್ದಾರೆ. ತಾವೆಲ್ಲರೂ ಸಹ ಮಕರ ರಾಶಿಯವರು ಯಾರೇ ಇರಲಿ, ಮಕರ ರಾಶಿಯವರು ಆ ದಿನದಂದು ನಿಮ್ಮ ತಂದೆ ತಾಯಿಗಳ ಪಾದ ಪೂಜೆ ಮಾಡಿ, ಎಲ್ಲೇ ಸೂರ್ಯ ಭಗವಂತ ಸಿಕ್ಕಿದ್ರೆ, ಸೂರ್ಯ ಭಗವಂತನ ದೇವಸ್ಥಾನಗಳು ಸಿಕ್ಕಿದಾಗ ಅಲ್ಲೋಗೊಂದು ನಮಸ್ಕಾರವನ್ನು ಮಾಡಿ, ಸೂರ್ಯ ಭಗವಂತನ ರೂಪದಲ್ಲಿ ನಾವು ಒಂದೊಂದು ಪೂಜೆ ಮಾಡ್ತೀವಿ, ಅರ್ಕ ಪೂಜೆ ಅಂತ ಮಾಡ್ತಿರ್ತೀವಿ, ಬಿಳಿಯ ಎಕ್ಕದ ಪೂಜೆ. ಅದನ್ನು ಮಕರ ಸಂಕ್ರಮ ಸಂಕ್ರಾಂತಿ ದಿನದಂದು ಎಲ್ಲರೂ ಸಹ ವಿಶೇಷವಾಗಿ ಆ ಎಕ್ಕದ ಪತ್ರಗಳನ್ನು ಹಾಕೋ ಸ್ನಾನ ಮಾಡೋದುಂಟು, ಅದನ್ನು ಸಹ ಮಾಡ್ಬೋದು. ಎಕ್ಕದ ಗಿಡಗಳಿಗೆ ಪೂಜೆಗಳನ್ನು ಮಾಡುವಂಥದ್ದು. ಸೋದರ ಸೋದರಿಯರಿಗೆ ಎಳ್ಳು ಬೆಲ್ಲ ಬೀರಿ ಅಲ್ಲಿ ಶುಭ ಕಾಮನೆಗಳನ್ನು ತಿಳಿಸುವಂಥದ್ದು, ಇದೆಲ್ಲವೂ ಸಹ ಮಕರ ಸಂಕ್ರಾಂತ Makar Sankranti ಹಬ್ಬದ ವಿಶೇಷತೆ ದಿನಗಳಾಗತ್ತೆ. ತಾವೆಲ್ಲರೂ ಸಹ ಈ Makar Sankranti ಹಬ್ಬವನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ತಂದೆ ರೂಪದಲ್ಲಿರುವಂತಹ ಸೂರ್ಯ ಭಗವಂತ ನಮ್ಮೆಲ್ಲರನ್ನೂ ಸಹ ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಿದ್ದಾರೆ. ತಾವೆಲ್ಲರೂ ಸಹ ಈ ಸಂಭ್ರಮವನ್ನು ಭಗವಂತನ ಅನುಗ್ರಹ ಪಡಿಬೇಕಾದಾಗ ನಾವೆಲ್ಲರೂ ಸಹ ಆ ಭಗವಂತನಿಗೆ ನಮನವನ್ನು ಸಲ್ಲಿಸಿ ನಂತರದಲ್ಲಿ ಎಳ್ಳು ಬೆಲ್ಲವನ್ನು ಬೀರುವ ಮುಖಾಂತರದಲ್ಲಿ ನಮ್ಮ ಕಷ್ಟಗಳ ದಿನಗಳು ಹೋಗಿ ಸುಖದ ದಿನಗಳು ಬರ್ತಾ ಇದೆ ಎನ್ನುವಂತಹ ಸ್ವಾಗತವನ್ನು ನಾವೆಲ್ಲರೂ ಸಹ ಮಾಡೋಣ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.